ಶಿವ ಮತ್ತು ಪಾರ್ವತಿಯ ಪ್ರೇಮಕಥೆ ಭಾರತೀಯ ಪುರಾಣಗಳಲ್ಲಿ ಅತ್ಯಂತ ಪವಿತ್ರವಾದ ಮತ್ತು ಆಧ್ಯಾತ್ಮಿಕ ಪ್ರೀತಿಯ ಪ್ರತೀಕವಾಗಿದೆ. ಈ ಪ್ರೇಮಕಥೆಯು ಕೇವಲ ದೇವತೆಗಳ ಸಂಬಂಧವಲ್ಲ, ಅದು ಭಕ್ತಿಗೆ, ತ್ಯಾಗಕ್ಕೆ ಮತ್ತು ನಿಸ್ವಾರ್ಥ ಪ್ರೀತಿಗೆ ನೀಡಲಾಗಿರುವ ಮಹತ್ವದ ಕಥೆವೂ ಹೌದು. ಪಾರ್ವತಿ ದಕ್ಷಿಣ ಪರ್ವತರಾಜ ಹಿಮವಂತ ಮತ್ತು ಮೇನಾದೇವಿಯ ಪುತ್ರಿ. ಬಾಲ್ಯದಿಂದಲೇ ಪಾರ್ವತಿ ಶಿವನನ್ನು ಜೀವನ ಸಂಗಾತಿಯಾಗಿ ಕನಸು ಕಂಡು ತಪಸ್ಸು ಮಾಡುತ್ತಿದ್ದಳು. ಶಿವನು ಆದಿಕಾಲದಿಂದಲೇ ವಿಚಿತ್ರ ವೇಷಭೂಷಣಗಳಲ್ಲಿ ತಿರುಗಾಡುತ್ತಿದ್ದ, ಜಗತ್ತನ್ನು ತ್ಯಜಿಸಿದ ಯೋಗಿಯಾಗಿದ್ದ. ಪಾರ್ವತಿಯ ಪ್ರೀತಿಗೆ ಮೊದಲಿಗೆ ಆತನು ಲೆಕ್ಕ ಕೊಡಲಿಲ್ಲ. ಆದರೆ ಪಾರ್ವತಿಯ ನಿರಂತರ ಭಕ್ತಿಯು, ತಪಸ್ಸು, ಶುದ್ಧ ಹೃದಯ ಶಿವನ ಹೃದಯವನ್ನೇ ಕದಡಿತು. ಇದರ ಹಿಂದಿನ ಕಥೆಯಲ್ಲಿ ಸತಿ ಎಂಬ ರೂಪದಲ್ಲಿ ಪಾರ್ವತಿ ಹಿಂದಿನ ಜನ್ಮದಲ್ಲಿ ಶಿವನ ಪತ್ನಿಯಾಗಿದ್ದಳು. ತನ್ನ ತಂದೆ ದಕ್ಷನ ಯಜ್ಞದಲ್ಲಿ ಶಿವನನ್ನು ಅಪಮಾನಿಸಿದಾಗ ಸತಿಯಾದಳು, ತಾನು ಶರೀರತ್ಯಾಗ ಮಾಡಿದಳು. ಈ ಜನ್ಮದಲ್ಲಿ ಪಾರ್ವತಿ ರೂಪದಲ್ಲಿ ಅವಳು ಪುನಃ ಹುಟ್ಟಿ ಶಿವನನ್ನು ತನ್ನ ಪತಿಯನ್ನಾಗಿ ಮಾಡಿಕೊಳ್ಳಲು ತಪಸ್ಸು ಮಾಡಿದ್ದಳು. ಪಾರ್ವತಿಯ ತಪಸ್ಸಿಗ ಮೆಚ್ಚಿದ ದೇವತೆಗಳು ಸಹ ಸಹಾಯ ಮಾಡಿದರು. ಇಂದ್ರನು ಮನುಷ್ಯರ ಮೇಲೆ ಕೋಪಗೊಂಡ ಶಿವನಿಗೆ ಕಾಮದೇವನನ್ನು ಕಳುಹಿಸಿದನು. ಕಾಮದೇವನು ಶಿವನ ತಪಸ್ಸನ್ನು ಭಂಗಗೊಳಿಸಲು ಪ್ರಯತ್ನಿಸಿದಾಗ ಶಿವನು ತನ್ನ ಮೂರನೇ ನೇತ್ರದಿಂದ ಅವನನ್ನು ಭಸ್ಮ ಮಾಡಿದನು. ಆದರೆ ಪಾರ್ವತಿಯ ತಪಸ್ಸು ಗಾಢವಾಗಿತ್ತು. ಕೊನೆಗೆ ಶಿವನು ಪಾರ್ವತಿಯ ಪ್ರೀತಿಗೆ ಮಣಿದು ಆಕೆಯ ತಪಸ್ಸು, ಶುದ್ಧತೆ ಮತ್ತು ನಿಷ್ಠೆ ಮೆಚ್ಚಿ ಆಕೆಯನ್ನು ಪತ್ನಿಯಾಗಿ ಅಂಗೀಕರಿಸಿದರು. ಶಿವ ಪಾರ್ವತಿಯ ವಿವಾಹವು ಕೈಲಾಸದಲ್ಲಿ ಅದ್ಧೂರಿಯಾಗಿ ಜರುಗಿತು. ಈ ಜೋಡಿ ಅರ್ಧನಾರೀಶ್ವರ ರೂಪದಲ್ಲಿ ಸಮಾನತೆ, ಪ್ರೀತಿ ಮತ್ತು ಶಕ್ತಿಯ ಸಂಕೇತವಾಗಿದೆ. ಶಿವನು ಪಾರ್ವತಿಯ ಶಾಂತ ಸ್ವಭಾವದ ಮೂಲಕ ಭಕ್ತನ ಹಿತಕ್ಕಾಗಿ.